Vijayapuraದಲ್ಲಿ ಶುರುವಾಯ್ತಾ ಧರ್ಮದಂಗಲ್? ಕರಾವಳಿಯಿಂದ Vijayapuraಕ್ಕೆ ಶಿಫ್ಟ್ ಆಯ್ತಾ ಧರ್ಮದಂಗಲ್? ಧರ್ಮದಂಗಲ್ನಲ್ಲಿ ಶಾಸಕ ಯತ್ನಾಳ್ ಹೆಸರು. ಸಂಕ್ರಮಣ ವೇಳೆಯಲ್ಲಿ ನಡೆಯೋ ಸಿದ್ದೇಶ್ವರ ಜಾತ್ರೆಯ ವಿಚಾರದಲ್ಲಿ ಧರ್ಮದಂಗಲ್ ಸಂಘರ್ಷ. ಮುಸ್ಲಿಂ ವ್ಯಾಪಾರಸ್ಥರಿಗೆ ಜಾತ್ರೆಯಲ್ಲಿ ಅವಕಾಶ ನೀಡಬಾರದೆಂದು ಒತ್ತಾಯ. ಶ್ರೀರಾಮ ಸೇನೆ ಹಾಗೂ ಇತರೆ ಹಿಂದೂ ಪರ ಸಂಘಟನೆಗಳಿಂದ ಒತ್ತಾಯ. Vijayapura ನಗರದ ಆರಾಧ್ಯ ದೈವ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಜಾತ್ರೆಯಲ್ಲಿ ಈ ಸಂಘರ್ಷ. ಜನವರಿಯಲ್ಲಿ ಒಂದು ವಾರದ ಕಾಲ ನಡೆಯೋ ಐತಿಹಾಸಿಕ ಸುಪ್ರಸಿದ್ಧ ಜಾತ್ರೆಯಲ್ಲಿ ಈ ವಿವಾದ. ಜಾತ್ರೆಯಲ್ಲಿ ಅನ್ಯ ಕೋಮಿನವರಿಗೆ ವ್ಯಾಪಾರ ಮಾಡಲು ಅನುಮತಿ ನೀಡಬಾರದು ಎಂದು ಒತ್ತಾಯ. ಸಿದ್ದೇಶ್ವರ ಸಂಸ್ಥೆಯ ನೇತೃತ್ವದಲ್ಲಿ ನಡೆಯಲಿರೋ ಈ ಜಾತ್ರಾ ಮಹೋತ್ಸವ ಈಗ ಧರ್ಮದಂಗಲಾಗಿ ಬದಲಾಗಿದೆ. ಸಿದ್ದೇಶ್ವರ ಸಂಸ್ಥೆ ಅಧ್ಯಕ್ಷರಾಗಿರೋ ಶಾಸಕ ಯತ್ನಾಳ್ ಅವರಿಗೆ ಮನವಿ ಸಲ್ಲಿಸಿರೋ ಮುಖಂಡರು. ಶ್ರೀರಾಮ ಸೇನೆ ಹಾಗೂ ಇತರ ಹಿಂದೂ ಪರ ಸಂಘಟನೆಗಳಿಂದ ಅರ್ಜಿ ಸಲ್ಲಿಕೆ. ಹಿಂದೂಗಳ ದೇವಸ್ಥಾನ ಜಾತ್ರೆಗಳಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ನಿರ್ಬಂಧಿಸಲು ಮನವಿ. ದೇವಸ್ಥಾನ, ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘ, ಹಿಂದೂ ಜನ ಜಾಗೃತಿ ಸಂಘದ ನಿರ್ಣಯ ಪ್ರಸ್ತಾಪ. ಒಟ್ಟಾರೆ ಕರಾವಳಿಯಿಂದ Vijayapuraಕ್ಕೆ ಶಿಫ್ಟ್ ಆಯ್ತಾ ಧರ್ಮದಂಗಲ್?